ನಾವು ಇವತ್ತು ಎರಡು ವಿಷಯ ತೊಗೊಂಡು ಬಂದಿದ್ದೇವೆ ರೀ. ಒಂದು ಮಹಿಳಾ ಗ್ರಾಮ ಸಭೆಗೆ ಪ್ರಾಧಿಕಾರ ಕೊಡಬೇಕು, ಮತ್ತೊಂದು ಕರ್ನಾಟಕದಿಂದ ಮದ್ಯ ನಿಷೇಧ ಆಂದೋಲನ ಮಾಡ್ ಮಾಡ್ತಾ ಇದ್ದೇವೆ ರೀ, ಮದ್ಯ ನಿಷೇಧ ಮಾಡಬೇಕು ಅಂತ ಹೇಳಿ ಎರಡು ವಿಷಯ ತೊಗೊಂಡು ಬಂದಿದ್ದೇವೆ ರೀ. ಈಗ ನಾವು ಹತ್ತು ವರ್ಷ ಹೋರಾಟಗಳು ಮಾಡ್ಕೋತಾನೆ ಬಂದಿದ್ದೇವೆ ರೀ, ಮನವಿಗಳು ಕೊಟ್ಕೋತಾ ಬಂದಿದ್ದೇವೆ, ಹೋರಾಟಗಳು ಮಾಡ್ಕೊಂತ ಬಂದಿದ್ದೇವೆ. ಪಾದ ಬೆಂಗಳೂರು ಮಟ್ಟ ಪಾದಯಾತ್ರೆ ಕೂಡ ಮಾಡಿದ್ದೇವೆ ರೀ ಹದಿನೈದು ದಿನ ಹೆಣ್ಮಕ್ಳು. ಆದ್ರೂ ಸರ್ಕಾರ ಇದು ಬಂದ್ ಮಾಡ್ತಾ ಇಲ್ರಿ, ಪ್ರತಿ ವರ್ಷ ಹೆಚ್ಚಾಕೊಂತ ಹೊಂಟೈತ್ರಿ. ನಮ್ಮ ಕುಟುಂಬಗಳ ಪರಿಸ್ಥಿತಿ ತುಂಬಾ ಹದಗೆಟ್ಟು ಹೋಗೈತ್ರಿ. ಮನಿಗೇನ ದಿಕ್ಕನೇ ಇಲ್ದಂಗೆ ಆಗಿಬಿಟ್ಟೈತ್ರಿ ಗಂಡು ಮಕ್ಕಳದ. ಆ ಪರಿಸ್ಥಿತಿಗೆ ನಮ್ಮ ಮಹಿಳಾ ಹೆಣ್ಮಕ್ಳು ಬಂದಿದ್ದಾರೆ. ಹಾಗಾಗಿ ಗ್ರಾಮ ಸಭೆಗೆ, ಮಹಿಳಾ ಗ್ರಾಮ ಸಭೆಗೆ ಮಹಿಳೆಯರಿಗೆ ಪ್ರಾಧಿಕಾರ ಕೊಡ್ಬೇಕಂದ್ರೆ ನಮ್ಮ ಆಗಿದ್ದ ಠರಾವನ್ನ ಸರ್ಕಾರ ಮಾನ್ಯ ಮಾಡಬೇಕು. ಆ ಥರ ನಮ್ಗೆ ಹಕ್ಕನ್ನು ಕೊಟ್ಟು ನಮ್ಮ ಊರಲ್ಲಿ ನಡೀತಾ ಇರೋದು ಮದ್ಯ ಮಾರಾಟ, ಅಕ್ರಮ ಮದ್ಯ ಮಾರಾಟ ಏನಾದ್ರು ನಿಲ್ಬೇಕ್ರಿ. ಕಿರಾಣಿಗಳಲ್ಲಿ ಸಾಲೋಗಿದಾವ್ರಿ, ಶಾಪ್ಗಳಲ್ಲಿ ಸಣ್ಣ ಸಣ್ಣ
ಅಂದ್ರೆ ನಿಮ್ಮದು ಬೇಡಿಕೆ ಅಕ್ರಮವಾಗಿ ಮಾರಾಟ ಮಾಡೋದು ಅಥವಾ ಸಂಪೂರ್ಣವಾಗಿ ಮದ್ಯ ನಿಷೇಧ
ಸಂಪೂರ್ಣವಾಗಿ ಮಾಡೋದಂತೂ ಇದ್ದೇ ಇದೆ ರೀ. ಆದ್ರೆ ಅಕ್ರಮವಾಗಿ ಏನ್ ಮಾಡ್ತಾ ಇದ್ ಮಾರ್ತಾ ಇದಾರೆ ಅಲ್ರಿ, ಅದು ಅಂತೂ ಮೊದಲು ನಿಲ್ಬೇಕು ನಮ್ಮ ಹಳ್ಳಿಗಳಲ್ಲಿ ಅಂತ ಹೇಳ್ಕೇಸಿ ನಾವು ಸರ್ಕಾರನ ಕೇಳ್ಕೊತಾ ಇದ್ದೇವ್ರಿ.
ಏನೇನು ಆಗ್ತಾ ಇದೆ ಮೇಡಮ್ ಈ ಮದ್ಯ ಮಾರಾಟದಿಂದ?
ಮದ್ಯ ಸೇವನೆಯಿಂದ ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ?
ಅತ್ತ ಗಂಡ ಹೋದ್ರಿ, ಅದ್ರ ಹಿಂದಿನ ಮಕ್ಕಳು ಹೋದ್ರಿ. ಈಗ ಪರಿಸ್ಥಿತಿ ಗಂಡ ಗಂಡ ಸತ್ತ ಸೊಸಿ ಮತ್ತೆ ಒಬ್ ಇಬ್ರ ಉಳಿಯೋ ಪರಿಸ್ಥಿತಿ ನಮ್ಮ ಹಳ್ಳಿಗಳಿಗೆ ಬಂದೈತ್ರಿ. ಇದು ನಿಲ್ಬೇಕು. ನಮ್ಮ ಮಕ್ಕಳು ಸಾಲಿ ಕಲಿಬೇಕು, ನಮ್ಮ ಮಕ್ಕಳು ದುಡಿಬೇಕು, ನಮ್ಮ ಮಕ್ಕಳು ಹೆಚ್ಚಿನ ವಿದ್ಯೆಯನ್ನು ಕಲಿಬೇಕು ಅಂತ ಅನ್ನೋ ಆಸೆ ನಮ್ಮದ್ರಿ. ಹಾಗಾಗಿ ಕರ್ನಾಟಕ ಇದು ಒಂದ್ ವೇಳೆ ಇದನ್ನ ಮದ್ಯ ಮಾರಾಟ ಮಾಡೋದು ನಿಲ್ಲಿಸದೇ ಇದ್ರ ನಾವು ನವೆಂಬರ್ ಇಪ್ಪತ್ತೈದಕ್ಕೆ ಪಾದಯಾತ್ರೆ ಅಹೋದ ಸತ್ಯಾಗ್ರಹ ಮಾಡ್ಲಿಕ್ಕೆ ತಯಾರಾಗಿ ನಿಂತೇವ್ರಿ.
ಅಂದ್ರೆ ಈಗೆಲ್ಲ ಯಂಗ್ ಜನ್ರೇಷನ್ ಮದ್ಯ ಮದ್ಯಕ್ಕೆ ಒಳಗಾಗ್ತಾ ಇದೆ, ಅದರಿಂದ ತೊಂದರೆ ಆಗ್ತದೆ.
ಕುಡಿತದ ಚಟಕ್ಕೆ ದಾಸರಾಗಿ ತಮ್ಮ ಜೀವವನ್ನೇ ಕಳೆದುಕೊಳ್ತಾ ಇದ್ದಾರೆ ಅದೆಷ್ಟೋ ಯುವಕರು. ಅದಕ್ಕೆ ನೀವು ಇದನ್ನು ಹೋರಾಟ ಮಾಡ್ತಾ ಇದ್ದೀರಿ.
ಅದು ಹಾ ಅದ್ರಗೋಸ್ಕರ ಹೋರಾಟ ಮಾಡೋದ್ರಿ. ಯುವಕರ ನಮ್ಮ ಮಕ್ಕಳನ್ನ ಹೋದ್ಮ್ಯಾಗ ನಾವ್ ಇದ್ದರೆ ಏನು ಉಪಯೋಗ ರೀ ಭೂಮಿಯಾಗ ಅನ್ನೋ ಪರಿಸ್ಥಿತಿ ನಮ್ದಾಗೈತ್ರಿ. ಹಾಗಾಗಿ ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾರಾಟನ ನಿಲ್ಲಿಸಿದ್ದಾರೆ, ಮದ್ಯ ಮಾರಾಟನ, ಅಕ್ರಮ ಮದ್ಯ ಮಾರಾಟ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಾ ಇಲ್ರಿ?
ನಿಮ್ಮ ಹೆಸರು?
ಅನಿತಾ ಬೆಳಗಾವ್ಕರ್.
ಬೆಳಗಾಂವ್ಕರ್.
ಮದ್ಯ ನಿಷೇಧದಿಂದ ಏನು ಹಾನಿ ಆಗ್ತಾ ಇದೆ ಅಂದ್ರೆ ಸರ್, ನಮ್ಮ ಹಳ್ಳಿ ಹಳ್ಳಿಯಲ್ಲಿ ಗಂಡುಗಳು ಕುಡಿದು ಬೇಜಾನ್ ತ್ರಾಸ ಕೊಡ್ತಕ್ಕಂಥದ್ದು. ಏನಂತಂದ್ರೆ ಮೊದಲನೇದು ಹೆಣ್ಮಕ್ಳನ್ನು ಹೊಡೋದು, ತಾವು ಮಾಡಿದಂಥ ಅಡುಗೆ ಕೂಡ ತಮ್ಮ ಹೊಟ್ಟೆಗೆ ಬೀಳದೇ ಇರ್ತಕ್ಕಂಥ ಬಾರ್ತಕ್ಕಂಥದ್ದು ಒಂದನೇದು. ಎರಡನೇದು ಮಕ್ಕಳ ಶಿಕ್ಷಣ ಮೇಲೆ ಬಹಳ ಪರಿಣಾಮಕಾರಿಯಾಗಿ ಬೀಳ್ತಕ್ಕಂಥದ್ದು ಸರ್. ಮಕ್ಕಳನ್ನು ಓದಕ್ಕೆ ಬಿಡಂಗಿಲ್ಲ, ಆ ಏನೇನ್ರ ಥರ ಕಳಿಸೋದು, ಕುಡಿದು ಅವರಿಗೆ ಕಿರಿಕಿರಿ ಮಾಡುವಂಥದ್ದು, ಇದು ಭಾಳನ್ನ ತ್ರಾಸ ಆಗ್ತಕ್ಕಂಥದ್ದು ಸರ್. ಸುಮಾರು ನಾವು ಕರ್ನಾ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದಿಂದ ಸುಮಾರು ನಾವು ಎರಡು ಸಾವಿರದ ಹದಿನೈದರಿಂದ ಇವತ್ತಿನವರೆಗೂ ಹೋರಾಟವನ್ನು ಮಾಡಿದ್ದೀವಿ ಸರ್. ಸರ್ಕಾರ ಯಾವುದೇನು ಕಡಿಮೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾನೇ ಇಲ್ಲ, ಪರ್ಮಿಷನ್ ಹೆಚ್ಚು ಕೊಡಕತ್ತಾರ. ಇವತ್ತು ಕಿರಾಣಿ ಅಂಗಡಿಗಳಲ್ಲಿ, ಆಮೇಲೆ ಪಾನ್ ಶಾಪ್ ಅಂಗಡಿಗಳಲ್ಲಿ ಕೂಡ ಇವತ್ತು ಸಿಗ್ತಕ್ಕಂಥದ್ದು ಆಗಿಬಿಟ್ಟಿದೆ ಆಗೈತೆ ಸರ್. ಇದು ಕಡಿಮೆ ಮಾಡುವಲ್ಲಿ ಇದನ್ನು ಜಾಸ್ತಿ ಮಾಡ್ತಕ್ಕಂಥದ್ದನ್ನು ಸರ್ಕಾರ ಮಾಡೋದೈತಿ, ಅದಕ್ಕೆ ನಮ್ಮದು ವಿರೋಧ ಸರ್. ಇದು ಕಡಿಮೆ ಆಗಬೇಕನ್ನೋದು ನಮ್ಮದು ಇರುವಂಥದ್ದು ಸರ್.
ಇಷ್ಟೊಂದು ತಾಯಂದಿರು ಬಂದಿದ್ರು.
ಹೆಣ್ಮಕ್ಳು ಬಹಳ ಜನ ಬೀದಿಗೆ ಇಳಿದಿದ್ದಾರೆ ಇವತ್ತು.
ಸರ್, ಈ ಮದ್ಯ ನಿಷೇಧ ಸಮಸ್ಯೆ ಇರೋದೇ ಹೆಣ್ಮಕ್ಳಿಗೆ ಸರ್. ನಾನು ಒಬ್ಬ ಇವತ್ತು ಗಂಡಸನು, ನಾನು ಇವತ್ತು ಕುಡಿದೇ ಇರ್ಬೋದು, ಆದ್ರೆ ಆ ಕುಡಿದು ಏನು ಹಲ್ಲೆ ಮಾಡ್ತಾರ ಅನ್ನೋದು ಆ ಹೆಣ್ಮಕ್ಳು ಸಹಿಸ್ಕೊಂಡಿದೆ ಸರ್. ಆ ನೋವಿಗಾಗಿ ಇವತ್ತಿಲ್ಲಿ ಸೇರಿದಂಥವ್ರು ಸರ್ ಇದು. ಮತ್ತು ಇದು ನಾವು ಬರೇ ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ಇವತ್ತು ಇದನ್ನು ಮಾಡ್ತಾ ಇಲ್ಲ. ಸುಮಾರು ಇಪ್ಪತ್ನಾ ಕರ್ನಾಟಕದ ಇಪ್ಪತ್ನಾಲ್ಕು ಜಿಲ್ಲೆ ಒಳಗೂ ಕೂಡ ಈ ಮದ್ಯ ನಿಷೇಧ ಆಂದೋಲನ ಕರ್ನಾಟಕ ಅನ್ನೋ ಒಂದು ವೇದಿಕೆ ಐತಿ. ಆ ವೇದಿಕೆ ಮುಖಾಂತರ ಪ್ರತಿದಿನ ಅಲ್ಲೇ ಬೇರೆ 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 ಜಿಲ್ಲೆಗಳಲ್ಲಿ ನಡೀತಾ ಇದೆ ಸರ್. ಇವತ್ತಿನ ದಿನ ನಮ್ಮ ಬೆಳಗಾವಿಯಲ್ಲಿ ನಾವು ಮಾಡ್ತಾ ಇದ್ದೇವೆ, ಬೇರೆ ಯಾವ ಜಿಲ್ಲೆಯಲ್ಲಿ ನಡೀತಾ ಇದೆ ಗೊತ್ತಿಲ್ಲ, ಆದರೆ ಎಲ್ಲ ಜಿಲ್ಲೆ ಒಳಗೂ ನಾವು ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು? ಅಂದ್ರೆ ಸಂಪೂರ್ಣವಾಗಿ ನಿಷೇಧ ಆಗ್ಬೇಕಂತೀರಿ ಮದ್ಯ?
ಸರ್ ಸಂಪೂರ್ಣವಾಗಿ ನಿಷೇಧ ಆಗಬೇಕನ್ನೋದನ್ನು ನಮ್ಮ ಹೋರಾಟ ಇರೋದು ಸರ್.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಯಲ್ಲಪ್ಪ ಅಂತೇಳಿ ಸರ್.
ಸರ್ಕಲ್ ಬಂದ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ನಿಂತೇವ್ರಿ ಮ್ಯಾಗ್ ಮಾಡ್ರಲ್ಲ ಕೈ. ಹಾ.